ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ಮಾರ್ಚ್ 7ನೇ ತಾರೀಕು ಮುಂದಿನ ಶುಕ್ರವಾರ ಕ್ಲಾಸ್ ಇರುತ್ತೆ, ಜಾಯ್ನ್ ಆಗಿ ಕಲೀರಿ. ಆ್ಯಂಡ್ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ. ಬೇಕು ಅಂದರೆ ನನಗೆ ನೀವು ವಾಟ್ಸಪ್ ಮಾಡಿದ್ರು ಕಂಪ್ಲೀಟ್ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಕಂಪ್ಲೀಟ್ ಡೀಟೇಲ್ಸ್ ಕೇಳಿ ನಿಮ್ಗೆ if you are feel comfortable and happy then only join, ಓಕೆನಾ? ಅದರ್ವೈಸ್ ನಿಮ್ಮನ್ನು ಯಾರೂ ನಾನು ಫೋರ್ಸ್ ಅಂತೂ ಮಾಡೋದಿಲ್ಲ ಜಾಯ್ನ್ ಆಗಿ ಅಂತ. Because ಏನಂದರೆ ನಾನಿಲ್ಲಿ ಫಾಲೋ ಅಪ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ನನಗೆ ಟ್ರೇಡಿಂಗ್ ಮಚ್ ಇಂಪಾರ್ಟೆಂಟ್ ಇರುತ್ತೆ. ಸೊ ಟ್ರೇಡಿಂಗ್ ಜೊತೆಗೆ ಟ್ರೈನಿಂಗ್ ಅಷ್ಟೇ ಇದು. ಸೊ ಕಲಿಬೇಕು ಅನ್ನೋರು ನೀವು ಟ್ರೇಡಿಂಗಲ್ಲಿ ಒಂದು ಉತ್ತಮವಾದ ಮಟ್ಟಕ್ಕೆ ನಿಮ್ಮನ್ನು ನೀವು ಸ್ಯಾಟಿಸ್ಫ್ಯಾಕ್ಟ್ರಿ ಲೆವೆಲ್ನ ಟ್ರೇಡಿಂಗ್ ಮಾಡ್ಕೊಬೇಕು ಅನ್ನೋಗಿದ್ರೆ ಕಲೀರಿ. ಬೇಡವಾ ಇನ್ನೂ ಕಾಲು ಟಿಪ್ಸು ಅವ್ರು ಇವ್ರುಗಳು ಇದೆ ಹೋಗ್ತಾಯಿರಿ. Because ಕಾಲು ಟಿಪ್ಸ್ ಎಲ್ಲರೂ ಕೊಡೋರು ರಾಂಗ್ ಅಂತ ಹೇಳೋದಿಲ್ಲ, ಕೆಲವ್ರು ಜೆನ್ಯೂನ್ ಇರ್ತಾರೆ, ಕೆಲವರು ಎಕ್ಸ್ಪೆಷಲಿ ನಾರ್ತ್ ಅವ್ರನ್ನಂತೂ ಟ್ರಸ್ಟ್ ಮಾಡ್ಲಿಕ್ಕೆ ಹೋಗಲೇಬೇಡಿ. Because ಅವರು ಲೈಕ್ ಟೆಕ್ನಾಲಜಿಗಳನ್ನೂ ಅದೇ ಥರ ಯೂಸ್ ಮಾಡ್ತಿದ್ದಾರೆ, ಅಂದರೆ ಅವರು ಪ್ರಾಫಿಟ್ ಲಾಸ್ ಮಾಡ್ತಿದ್ದಾರೆ ಅಂತ ಹೇಳ್ತಿಲ್ಲ ನಾನು. ನಿಮ್ಮನ್ನು ಮಕ್ಕರ್ ಮಾಡಲಿಕ್ಕೆ ಅವ್ರ ಟೆಕ್ನಾಲಜಿನ ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ ಅಷ್ಟೇ. ಸೊ ಓಕೆ, ಲೈಕ್ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day. Very simple and easy trade ಇದು, ಓಕೆನಾ? ಸೊ ನಾನು ವೀಕೆಂಡ್ ಆಗಿರೋದ್ರಿಂದ ಎಕ್ಸ್ಟ್ರಾ ಟ್ರೇಡ್ ಮಾಡೋಕ್ಕೆ ಹೋಗ್ತಿಲ್ಲ, ಅದಕ್ಕೋಸ್ಕರನೇ ಪುಟ್ ಸೈಡ್ ಟ್ರೇಡ್ನ ಮಾಡ್ತಿಲ್ಲ ನಾನು. ವೀಕೆಂಡ್ ಆಗಿರೋದ್ರಿಂದ ಬೆಳಗ್ಗೆನೇ ಪುಟ್ ಸೈಡ್ ಟ್ರೇಡು ಆ ಕೈಯಿಂದ ಮಿಸ್ ಆಯಿತು ಆಪರ್ಚುನಿಟಿ. ಸೊ ಅದು ಯಾಕೆ ಮಿಸ್ ಆಯಿತು, ಏನಾಯಿತು, ಆಮೇಲೆ ನಾನು ಏನು ಕಾಲ್ ತೊಗೊಂಡಿದ್ದೀನಿ, I captured almost 15 points capture ಕೂಡ ಮಾಡಿದ್ದೀನಿ ಕಾಲ್ ಸೈಡಲ್ಲಿ. ಬಟ್ ಅದಾದಮೇಲೆ ಪುಟ್ ಸೈಡ್ ಕೂಡ ಟ್ರೇಡ್ ಮಾಡ್ಬೋದಿತ್ತು ಈಸಿಯಾಗಿ. ಪುಟ್ ಸೈಡ್ ಕೂಡ ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಇದರಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ ಮಾಡೋ ಅಂಥ ಪ್ಲೇಸ್ ಇದು ಪುಟ್ ಸೈಡ್ ಟ್ರೇಡ್ ಕೂಡ. ಈ ಒಂದು ನಿಮಗೆ ಅದನ್ನು ಪುಟ್ ಸೈಡ್ದು ನಿಮಗೆ ನಾನು ಚಾರ್ಟಲ್ಲಿ ಆಮೇಲೆ ತೋರಿಸ್ತೀನಿ. ನನ್ನ ಮೈಂಡಲ್ಲಿ ನಾನು ಎಲ್ಲಿಂದ ಬೈ ಮಾಡಬೇಕು ಅಂತ ಇದ್ದಿದ್ದು ಕೂಡ ಹೇಳ್ತೀನಿ ಕೇಳಿ. ಆಲ್ಮೋಸ್ಟ್ ಈ ಲೆವೆಲಲ್ಲಿ ಬಂದಾಗ ನನಗೆ ಈ ಲೆವೆಲಲ್ಲಿ ಬೈಯಿಂಗ್ ಮೈಂಡ್ಸೆಟ್ ಇತ್ತು. ಅಂದರೆ it means almost 150 to 153 ಇಲ್ಲ 155 ಅಂತ ಇಟ್ಕೊಂಡ್ರು my profit should be almost 10 to 12 points ಈಸಿಯಾಗಿ ಸಿಗ್ತಿತ್ತು, ಓಕೆನಾ? 155ಅಲ್ಲಿ 170ಯಲ್ಲಿ ವೆರಿ ಈಸಿಯಾಗಿ ಪ್ರಾಫಿಟ್ ಆಗೋವಂಥ ಪ್ಲೇಸ್ ಅದು. ಸೊ ಗೊತ್ತಿತ್ತು ನನಗೆ ಪುಟ್ ಸೈಡ್ ಇಲ್ಲಿಂದ ಮಾರ್ಕೆಟಲ್ಲಿ ಒಂದು ಟ್ರೇಡ್ ಸಿಗುತ್ತೆ ಅಂತ. Still I have not traded. Why? Almost ನಾನು ದಿನ ಟಾರ್ಗೆಟ್ ರೀಚ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ವೀಕಲ್ಲಿ ನಾನು ಟ್ರೇಡ್ ಮಾಡಿರೋದು ಮೊದಲು ಸೋಮವಾರ ಮತ್ತು ಇವತ್ತೇ, ಮಧ್ಯದಲ್ಲಿ 3 ದಿನ, ಒಂದಿನ ರಜಾ, 2 ದಿನ ನನಗೆ ಆಲ್ಮೋಸ್ಟ್ ಟ್ರೇಡೇ ಸಿಕ್ಕಿಲ್ಲ ಮಾರ್ಕೆಟಲ್ಲಿ. ಸೊ ಪೇಷನ್ಸ್ ಇಟ್ಕೊಂಡು ಕಾಯ್ತೀನಿ. ನಾನು 2 ದಿನ ಟ್ರೇಡ್ ಸಿಕ್ಕಿಲ್ಲ, 2 ದಿನದ್ದು ಅಡ್ಜಸ್ಟ್ ಮಾಡಬೇಕು, ಫೈಟ್ ಮಾಡಬೇಕು ಅಂದಿದ್ರೆ I can made it this no. ಇದರಲ್ಲಿ ಕೂಡ ಇನ್ನೊಂದು 15 ಪಾಯಿಂಟ್ ಕ್ಯಾಪ್ಚರ್ ಮಾಡೋಣ. ಸೊ ನಿನ್ನೆಗೂ ಅಡ್ಜಸ್ಟ್ ಆಗುತ್ತೆ. ನಾನು ಹೇಳ್ಬೋದು ನಾನು ಇವತ್ತು ಎಲ್ಲದನ್ನು ಕವರ್ ಮಾಡಿದ್ದೀನಿ ಅಂತ. ನೋ, ಓಕೆನಾ? ದಿನದ ಟಾರ್ಗೆಟ್ ಎಷ್ಟಿದೆ ಅಷ್ಟೇ. ಟ್ರೇಡ್ ಸಿಗಲಿ ಸಿಗದೇ ಇರಲಿ ನಮಗೆ ಅದು ಬೇಕಿಲ್ಲ. ದಿನಕ್ಕೆ ಬೇಕಿರೋ 10,000 ರೂಪಾಯಿ ಸಿಗ್ತಾ ಮಾರ್ಕೆಟಿಗೆ thanks ಹೇಳೋಣ, ಹೋಗೋಣ. ಯಾವ ಥರ ಒಂದಿನ 20-25 ಸಾವಿರ ದುಡ್ಕೊಳ್ತೀವಲ್ಲ ಅವತ್ತು ನೋಡ್ಕೊಂಡ್ರಾಯ್ತು. ಇವತ್ತಿಗೆ ಅದನ್ನು 2 ದಿನ ಟ್ರೇಡ್ ಮಾಡಿಲ್ಲ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ಟ್ರೇಡ್ ಮಾಡೋದ್ರು ಹಂಗೆ. ಅದೇ ರೀಸನ್ಗೆ ನಾನು ಇದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿರೋದು. Because many people will do. So 2 ದಿನ ಟ್ರೇಡ್ ಮಾಡಿಲ್ಲ, ನಮಗೆ ಟ್ರೇಡ್ ಮಾಡಲೇಬೇಕು, ನಾನು ಟ್ರೇಡ್ ಮಿಸ್ ಆಗ್ತಿದೆ, I have to trade it ಅನ್ನೋ ಥರ ಇರೋ ಮೈಂಡ್ ಸೆಟ್ನ ನೀವು ಬಿಟ್ಟರೆ ನಿಮಗೆ ಈಸಿಯಾಗಿ ಟ್ರೇಡ್ ಮಾಡಲಿಕ್ಕಾಗೋದು. ಸೊ ಓಕೆ, ನಿಮಗೆ ಚಾರ್ಟಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಾರ್ಕೆಟಲ್ಲಿ ಸ್ಟೂಡೆಂಟ್ಸ್ಗೆ ಏನು ಎಕ್ಸ್ಪ್ಲೈನ್ ಮಾಡಿದೆ ಸೇಮ್ ವೇ ನಿಮಗೂ ಕೂಡ ಅದನ್ನು ಗೈಡ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ wait for it, wait for a retracement, ರಿಟ್ರೇಸ್ಮೆಂಟಿಗೆ weight ಮಾಡಿ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿ, ಎರಡೂ ನೀವು ಈಸಿಯಾಗಿ ಟ್ರೇಡ್ ಮಾಡ್ಬೋದು ಅಂತ. ನಾನು ಕೂಡ ಫಸ್ಟ್ ಕ್ಯಾಂಡಲ್ ಫಾರ್ಮ್ ಆಗಿ ಈ ಕ್ಯಾಂಡಲ್, ಯಾಕೆಂದರೆ ಫಸ್ಟ್ ಕ್ಯಾಂಡಲ್ 100 ಪಾಯಿಂಟ್ಸ್ಗೆ ಆಲ್ಮೋಸ್ಟ್ 100 ಪಾಯಿಂಟ್ಸ್ದು ಕ್ಯಾಂಡಲ್ ಇದು, ವೆರಿ ಬಿಗ್ ಕ್ಯಾಂಡಲ್, ಓಕೆನಾ? ಫಸ್ಟ್ ಕ್ಯಾಂಡಲು. ಸೊ ನಾನು ವೆಯ್ಟ್ ಮಾಡ್ತಿದ್ದೆ.
ಇನ್ನೊಂದು 5 ನಿಮಿಷದಲ್ಲಿ ಇಲ್ಲಿಗೆ ಬಂದಾಗ, ಆ್ಯಕ್ಚುಲಿ 350ಗೆ ಬಂದಾಗ ನಾನು 375 ತನಕ ವೆಯ್ಟ್ ಮಾಡ್ತಿದ್ದೆ. If it is come back to 375, ಓಕೆನಾ, ನಿಯರ್ ಟು 375 ಬಂದರೆ ಸೆಕೆಂಡ್ ಕ್ಯಾಂಡಲಲ್ಲಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಳ್ಳೋಣ ಆಗುತ್ತೆ ಅಂತ. ಬಟ್ 350ಯಿಂದಲೇ ಮಾರ್ಕೆಟ್ ಮೂವ್ ಆಯಿತು, ಅದು ಮಿಸ್ಸು ಕೂಡ ಆಯಿತು, ಓಕೆನಾ. ಸೊ ಮಿಸ್ ಆದಮೇಲೆ ಮತ್ತೆ ಟ್ರೇಡ್ ಮಾಡಬೇಕು ಅಂದರೆ ವೆಯ್ಟ್ ಮಾಡಲೇಬೇಕು. ಈ ಕ್ಯಾಂಡಲ್ ಫಾರ್ಮ್ ಆಗ್ಬೇಕಾದ್ರೂ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ let it retrace it first ಅಂತ. ರಿಟ್ರೇಸ್ಮೆಂಟ್ ಆಗಲಿಲ್ಲ, ಈ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟಲ್ಲಿ ನಾನು ಟ್ರೇಡ್ನ ಮಿಸ್ ಮಾಡಿದೆ, ಓಕೆನಾ. ಉತ್ತಮವಾದ ಮೂಮೆಂಟ್ ಕೂಡ ಆಗಿದೆ. ಈ ಬ್ರೇಕ್ಔಟಲ್ಲಿ ನಾನು ಟ್ರೇಡ್ ಮಿಸ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಮಾರ್ಕೆಟು ವಿತೌಟ್ ರಿಟ್ರೇಸ್ಮೆಂಟು ಆಲ್ಮೋಸ್ಟ್ ನಿಮಗೆ ಎಷ್ಟು 450ಯಿಂದ ಎಲ್ಲಿ ತನಕ ಬಂತು, ಆಲ್ಮೋಸ್ಟ್ 225 ತನಕ ಬಂತು. ಸೇಮ್ ಲಾಜಿಕ್, ನೀವು ಒಂದು 2-3 ದಿನದ ಹಿಂದೆ ಹೋಗಿ ಟ್ರೇಡ್ ನೋಡಿದರೆ ಸೇಮ್ ಅದೇ ಲಾಜಿಕಲ್ಲಿ ನಾನು ಟ್ರೇಡ್ ಮಾಡಿದ್ದೀನಿ ಅವತ್ತು ಕೂಡ, ಸೇಮ್ ಇವತ್ತು ಕೂಡ ಅದೇ ಮೈಂಡ್ಸೆಟ್ಟು ಅದೇ ಲಾಜಿಕಲ್ಲಿ ಟ್ರೇಡ್ ಮಾಡಿದ್ದೀನಿ. ಎಲ್ಲಿಂದ 450 to 225 ಅಂದರೆ ಆಲ್ಮೋಸ್ಟ್ 225 ಪಾಯಿಂಟು ಮಾರ್ಕೆಟು ವಿತೌಟ್ ರಿಟ್ರೇಸ್ಮೆಂಟ್ ಕೆಳಗಡೆ ಬಂದಿದೆ, ಓಕೆನಾ. 220ರಿಂದ 250 ಪಾಯಿಂಟು. ಸೊ ಇಲ್ಲಿಂದ ನಮಗೊಂದು 50 ಪಾಯಿಂಟ್ ರಿಟ್ರೇಸ್ಮೆಂಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಅದು ಎಷ್ಟು ಫಾಸ್ಟಾಗಿ ಹೋಗುತ್ತೋ ಎಷ್ಟು ಸ್ಲೋ ಹೋಗುತ್ತೋ ಬೇಕಿಲ್ಲ, 50 ಪಾಯಿಂಟ್ ಅಂತೂ ರಿಟ್ರೇಸ್ ಆಗುತ್ತೆ ಅಂತ ಗೊತ್ತಿತ್ತು. ಅದರಲ್ಲಿ ನನಗೆ 15 ಪಾಯಿಂಟ್ ಸಿಗಲ್ವಾ? I can get very easily 15 points. So ಅದೇ ರೀಸನ್ಗೆ ನಾನು ಇಲ್ಲಿ ಕಾಲ್ ಸೈಡ್ ಟ್ರೇಡ್ ತೊಗೊಂಡೆ. ನಾನು ಇಲ್ಲಿ ಬರೋಷ್ಟರಲ್ಲಿ ಟ್ರೇಡ್ ಎಕ್ಸಿಟ್ ಆದೆ. ನಾನು ಎಕ್ಸಿಟ್ ಆದಮೇಲೆ ಇನ್ನೂ 15 ಪಾಯಿಂಟ್ ಮೂವ್ ಆಗಿದೆ. ಆನೆಸ್ಟ್ಲಿ ಹೇಳ್ತಾಯಿದ್ದೀನಿ, ನಾನು ಎಕ್ಸಿಟ್ ಆದಮೇಲೆ ಮಾರ್ಕೆಟ್ ಇನ್ನೂ 15 ಪಾಯಿಂಟ್ ಮೂವ್ ಆಗಿದೆ. ನನಗೆ ಯಾವುದೇ ರಿಗ್ರೆಟ್ ಅಂತೂ ಇಲ್ಲ, because ಅದು 15 36 ಮೂವ್ ಆಗಲಿ, ನಾನು ಅಂದ್ಕೊಂಡಿದ್ದ ಕಡೆಗೆ ಮೂವ್ ಆಯಿತಾ, ಪ್ರಾಫಿಟ್ ಆಯಿತಾ, that's enough, ಓಕೆನಾ. ಆ್ಯಂಡ್ ಮೋರ್ ಓವರ್ ನಿಮಗೆ ಇವಾಗ ಏನು ಪುಟ್ ಸೈಡ್ ಟ್ರೇಡ್ ನೋಡ್ಸಿದ್ನಲ್ಲ, ಸೇಮ್ ಲಾಜಿಕ್ ಇಲ್ಲೇ ಮೈಂಡ್ ಸೆಟ್ಟಲ್ಲಿತ್ತು. ಮಾರ್ಕೆಟ್ ಇಲ್ಲಿಂದ ಒಂದು ರಿಟ್ರೇಸ್ಮೆಂಟ್ ಅಂತೂ ಕೊಡುತ್ತೆ, because ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಒಂದು 50 ಪಾಯಿಂಟ್ ರಿಟ್ರೇಸ್ಮೆಂಟ್ ಹೇಗೆ ಬಿಗ್ ಪ್ಲೇಯರ್ಸ್ಗಳು ಒಂದು ಆ ರಿಟ್ರೇಸ್ಮೆಂಟ್ ಆಗಲಿ ಪ್ರಾಫಿಟ್ ಬುಕ್ಕಿಂಗು ಮತ್ತು ರಿಟ್ರೇಸ್ಮೆಂಟ್ಗೆ ವೆಯ್ಟ್ ಮಾಡ್ತಿರ್ತಾರಲ್ಲ ಅದೇ ಥರನೇ. ಸೊ 220ಯಿಂದ ಎಷ್ಟು ತನಕ ಬಂತು, 280 ತನಕ. ಸೊ ಆಲ್ಮೋಸ್ಟ್ 50 ಪಾಯಿಂಟ್ ತನಕ ಒಂದು ರಿಟ್ರೇಸ್ಮೆಂಟ್ ಆಗಿದೆ. ಇಲ್ಲಿಂದ ಮಾರ್ಕೆಟಲ್ಲಿ one more selling pressure market create ಮಾಡುತ್ತೆ ಅಂತ ಗೊತ್ತಿತ್ತು. ಸೊ ಅದೇ ರೀಸನ್ಗೆ ನಾನು ನಿಮ್ಗೆ ಹೇಳಿದ್ದು, ಇಲ್ಲಿ ನಾನು ಪುಟ್ ತೊಗೊಂಡಿದ್ರೆ I can make it another 15 points very easily, ತುಂಬ ಈಸಿ ಟ್ರೇಡು. ಫ್ರೈಡೇ ಆಗದಲ್ಲೇ ಬೇರೆ ದಿನ ಆಗಿದ್ದರೆ I can take it this trade very ಈಸಿಯಾಗಿ ತೊಗೊಳ್ತಿದ್ದೆ ನಾನು. ಫ್ರೈಡೇ ದಿನ ನಾನು ಆಲ್ವೇಸ್ ನನ್ನ ಮೈಂಡ್ಸೆಟ್ ಹೇಗಿರುತ್ತೆ ಅಂದರೆ I should close in positive note. So Saturday Sunday ನನಗೆ ಯಾವುದೇ ಥರದ ಮಾರ್ಕೆಟ್ ಬಗ್ಗೆ ಥಿಂಕ್ ಥಾಟ್ಸ್ ಇರಬಾರ್ದು ಅನ್ನೋದು, ಓಕೆನಾ. ಅದೇ ರೀಸನ್ಗೆ ನಾನು ಫ್ರೈಡೇ ದಿನ ಕ್ಲಿಯರ್ ಕಟ್ಟಾಗಿ ಪ್ರಾಫಿಟ್ ಆರ್ ಕಡಿಮೆ ಆದರೂ ಪರವಾಗಿಲ್ಲ, ನನಗೆ ಕ್ಲಿಯರ್ ಮೈಂಡ್ಸೆಟ್ ಇರುತ್ತೆ. ಮಾರ್ಕೆಟ್ ನಾನು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಲೈಕ್ ಪಾಸಿಟಿವ್ ನೋಟ್ ಕ್ಲೋಸ್ ಮಾಡ್ಕೊಂಡು ಹೋಗೋದು ನನಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಅನ್ನೋದು ನನ್ನ ಮೈಂಡ್ಸೆಟ್ಟಲ್ಲಿರುತ್ತೆ. ಅದನ್ನು ಫಸ್ಟಿಂದ ಬೆಳೆಸ್ಕೊಂಡಿದ್ದೀನಿ, ಹಾಗಾಗಿನೇ. ಸೊ ಈಗ ನಿಮಗೆ ಯಾರೇ ನಿಮ್ಮನ್ನು ಯಾರೇ ಇವತ್ತು ಟ್ರೇಡ್ ಮಾಡಿದವ್ರಿಗೆ ಹೇಳಿದರೆ ನಮಗೆ ಗೊತ್ತಿತ್ತು ಮಾರ್ಕೆಟ್ ಇವತ್ತು 200ರಿಂದ 300 ಪಾಯಿಂಟ್ ಬಿದ್ದೋಗುತ್ತೆ ಹಾಗೆ ಹೀಗೆ ಅಂತ. ಯೂಶ್ವಲಿ ನಿಮಗೆ ಇವತ್ತು ಜನರಲ್ ಟಾಕ್ಸ್ ಬರುತ್ತೆ, but I don't believe all those things, ಓಕೆನಾ. It's a picture perfect price action. 2 ದಿನದಿಂದ ಸ್ಲೋ ಆಗಿತ್ತು market. Market either break either make, ಎರಡರಲ್ಲಿ ಒಂದು ಸೈಡಿಗೆ ಬರಲೇಬೇಕಿತ್ತಲ್ವ. ಸೊ ಇವತ್ತು ಫಸ್ಟ್ ಕ್ಯಾಂಡಲ್ ಆದಾಗಲೇ ಗೊತ್ತಿತ್ತು ಮಾರ್ಕೆಟ್ will break today ಅಂತ, ಓಕೆನಾ. ಸೊ ಬ್ರೇಕ್ ಆಯಿತು ಕೂಡ. ಈ ಒಂದು ಸೆಂಟಿಮೆಂಟ್ ಟ್ರೇಡರ್ಸ್ಗಳು ಏನಿದ್ರು, ಇನ್ವೆಸ್ಟರ್ಸ್ ಏನಿದ್ರು ಅವರೆಲ್ಲರೂ market one more time smash ಮಾಡಾಯಿತು. It means ಬುಲ್ಸ್ಗೀಗ ಭಯ ಸ್ಟಾರ್ಟ್ ಆಗಿದೆ ಮಾರ್ಕೆಟಲ್ಲಿ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಮೋರ್ ಓವರ್ ಆ್ಯಕ್ಚುಲಿ ನಾನು ರೀಸೆಂಟಾಗಿ ನೋಡಿರಲ್ಲ, ಟಾಟಾ ಮೋಟಾರ್ಸ್ ಶೇರ್ ಬಗ್ಗೆ ಕೆಲವರು ಮೆಸೇಜ್ಗಳು ಕಳಿಸಿದ್ರು, ಸರ್ ಟಾಟಾ ಮೋಟಾರ್ಸಲ್ಲಿ ಏನಾಗ್ತಿದೆ ಅಂತ. ಅದ್ರ ಒಳಗಡೆ ಏನಾಗ್ತಿದೆ ಅಂತ ನಮಗೆ ಅಂತೂ ಗೊತ್ತಿಲ್ಲ, ಬಟ್ ಟಾಟಾ ಮೋಟಾರ್ಸು ಆಲ್ಮೋಸ್ಟ್ 50% ಬಿದೋಗಿದೆ. ಅನ್ಬಿಲೀವಬಲ್ ಯಾರ್, ಸೀರಿಯಸ್ಲಿ ನನಗೂ ಶಾಕ್ ಅನ್ನಿಸ್ತದೆ ನೋಡಿ.
ಯಾವ ಮಟ್ಟಕ್ಕೆ ಬಿದ್ದಿದೆ ಅನ್ನೋದನ್ನು ಆಮೇಲೆ ನಿಮಗೆ ಟಾಟಾ ಮೋಟಾರ್ಸ್ದು ಶೇರ್ನ ತೋರಿಸ್ಬಿಟ್ಟು ನಿಮಗೆ ಗೈಡ್ ಮಾಡ್ತೀನಿ, ಹೌ ಏನಾಗಿದೆ ಮಾರ್ಕೆಟ್ ಅನ್ನೋದು ಕೂಡ. ಸೊ ಇದರಲ್ಲಿ ಇವಾಗ ನಿಮಗೆ ಟ್ರೇಡ್ ಮಾಡಲಿಕ್ಕೆ ವೆಯ್ಟ್ ಮಾಡಿ, ಬೇಕಾದರೆ ಈ ಲೆವೆಲಿಗೆ ಬಂದಾಗ again you can expect one more put side trade, ಓಕೆನಾ? ಈಸಿಯಾಗಿ ಪುಟ್ ಸೈಡ್ ಟ್ರೇಡ್ ಸಿಗುತ್ತೆ. ಕಾಲ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ಹೋಗ್ಬಿಡಿ. ಇನ್ನು ಕಾಲ್ ಸೈಡ್ ಟ್ರೇಡ್ ಇವತ್ತು ಟ್ರೇಡೇ ಮಾಡೋಕ್ಕೆ ಹೋಗ್ಬಿಡಿ. ಕಾಲ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ನಿಮಗೆ ಮಾರ್ಕೆಟ್ ಎಲ್ಲಿ ತನಕ ಬರಬೇಕು? ಇವತ್ತಿನ ಹೈ ಮೇಲ್ಗಡೆಗೆ ಏನಾದ್ರು ಬಂದರೆ ಸ್ವಲ್ಪ ಕಾಲ್ ಸೈಡ್ ಬುಲಿಶ್ ಆಗುತ್ತೆ, ಬಟ್ ಹೈ ತನಕ ಬರೋ ಚಾನ್ಸಸ್ ಇಲ್ಲ. ಮಾರ್ಕೆಟ್ ಆಲ್ರೆಡಿ 250 ಪಾಯಿಂಟ್ ಬಿದ್ದಿದೆ, ಪ್ಲಸ್ ಫ್ರೈಡೆ ವೀಕೆಂಡ್ 2 days ಇರೋದ್ರಿಂದ ಬಿಗ್ ಪ್ಲೇಯರ್ಸ್ಗಳು ತುಂಬಾ ಅಮೌಂಟ್ ಹಾಕ್ಲಿಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿನೇ ಇವತ್ತು ಇಲ್ಲೇ ವಾಲಟೈಲಾಗಿ ಕ್ಲೋಸ್ ಆಗುತ್ತೆ ಮಾರ್ಕೆಟು. ನಾಳೆದು ನಾಳೆಗೆ, we will see it on Monday for Monday things. So ಇವತ್ತಂತೂ market ಇಷ್ಟರಲ್ಲೇ close ಆಗೋ ಚಾನ್ಸಸ್ ಇದೆ. ಸೊ ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಹೋಗ್ಬಿಡಿ ಅಂತ ಅದಕ್ಕೆ ನಾನು ಹೇಳ್ತಿರೋದು. ಇವತ್ತು ಟ್ರೇಡ್ ಮಾಡಿದಿರ, ಸ್ಮಾಲ್ ಪ್ರಾಫಿಟಾರು ಆಗಿರಲಿ ಬಿಗ್ ಪ್ರಾಫಿಟಾರು ಆಗಿರಲಿ, ಜಸ್ಟ್ ಎಂಜಾಯ್ the weekend. ವೀಕೆಂಡ್ನ enjoy ಮಾಡೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಕಲಿಬೇಕು ಅನ್ನೋರು ನಂದು ಮಾರ್ಚ್ 7ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟು. This was moment. ಈಗ ನಾನು 2 ಡೇಸಿಂದ ಮಾರ್ಕೆಟ್ ಮೂವ್ ಆಗಿಲ್ಲ ಅಂತ ನಾನು ಏನಾದರೂ ರಿಗ್ರೆಟ್ ತೋರಿಸ್ತೇನಾ? ಇಲ್ಲ. ನೀವು ಅದೇ ಥರ ಬೆಳೆಸ್ಕೊಳ್ಳಿ, ಟ್ರೇಡ್ ಸಿಗುತ್ತೆ. ಆಪ್ಷನ್ ಬೈರಿಗೆ ಟ್ರೇಡ್ ಸಿಗ್ದಂಗೆ ಇರೋದಿಲ್ಲ. ನಿಮ್ಮ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ. ತಾಳ್ಮೆಯಿಂದ ಇದ್ದರೆ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಾ. ಆ್ಯಂಡ್ ಫೆಬ್ರವರಿ ಮಂತಲ್ಲಿ you won't believe it, so many events ಇತ್ತು ಫಸ್ಟ್ ವೀಕಲ್ಲಿ. ಸೊ ಫಸ್ಟ್ ವೀಕ್ ಅಷ್ಟು ಗುಡ್ ಟ್ರೇಡಿಂಗ್ ಆಗಿರಲ್ಲ, ಸೆಕೆಂಡ್ ವೀಕಲ್ಲಿ ಗುಡ್ ಟ್ರೇಡಿಂಗ್ ಆಯಿತು, ತರ್ಡ್ ವೀಕ್ ನಂದು ಪರ್ಸ್ನಲ್ ರಜಾಗಳು ಅದು ಇದು ಅಂದ್ಕೊಂಡು ನಾನು ಇದು ಮಾಡಿಲ್ಲ. ಸೊ ಆಲ್ಮೋಸ್ಟ್ 15 ದಿನ ಅಷ್ಟೇ ನಾನು ಟ್ರೇಡ್ ಮಾಡಿರೋದು ಫೆಬ್ರವರಿ ಮಂತಲ್ಲಿ. 15 ದಿನದಲ್ಲಿ ಒಂದು ದಿನ ಲಾಸ್ ಮಾಡಿದ್ದೀನಿ, 14 ದಿನ ಪ್ರಾಫಿಟ್ ಮಾಡಿದ್ದೀನಿ. ಸೊ ಅದ್ರದ್ದು ನಿಮಗೆ ವೆರಿಫೈಡ್ P&L may be ನಾನು ಭಾನುವಾರ ಟೈಮ್ ಸಿಕ್ಕಿದ್ರೆ ಭಾನುವಾರ ನಿಮಗೆ ವೆರಿಫೈಡ್ P&Lನ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಿಮಗೆ ಗೈಡ್ ಮಾಡ್ತೀನಿ, ವಾಚ್ ಔಟ್ ಮಾಡಿ. ಸೊ ಆವಾಗ ನಿಮಗೆ ಅರ್ಥ ಆಗುತ್ತೆ ಮಾರ್ಕೆಟಲ್ಲಿ ಯಾವ ಥರ ಎಲ್ಲ ಈ ಮಂತು ಒಂದೇ ಥರ ಇರೋದಿಲ್ಲ ನಮಗೆ. ಯಾಕೆ ಫೆಬ್ರವರಿ ಮಂತಲ್ಲಿ ಟೇಡಾಮೇಡಿ ಆಗುತ್ತೆ ಮಾರ್ಕೆಟಲ್ಲಿ, ಯಾಕೆ ಫೆಬ್ರವರಿ ಮಂತ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಕಂಪೇರ್ ಟು ಅದರ್ ಮಂತ್ಸ್ ಅನ್ನೋದನ್ನು ಕೂಡ ನಿಮಗೆ ಗೈಡ್ ಮಾಡ್ತೀನಿ, ಕಲಿತಾ ಹೋಗಿ, ಓಕೆನಾ? ಸೊ ಇವಾಗ ಮಾರ್ಕೆಟಲ್ಲಿ ನಿಮಗೆ ಆಲ್ಮೋಸ್ಟ್ ಪುಟ್ ಸೈಡ್ ಟ್ರೇಡ್ ಮಾಡಿದವ್ರಿಗೆ it's a very good trade. Put ಸೈಡಲ್ಲಿ ಇವಾಗ ಲೈಕ್ ಇಲ್ಲಿ ಒಂದು ಟ್ರೇಡ್ ಸಿಕ್ಕಿದೆ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಇವಾಗ ಇದು ಬ್ರೇಕ್ಔಟ್ ಅಲ್ಲ, ಇದು ಆ್ಯಕ್ಚುಲಿ ಕಾಲ್ ಸೈಡ್ ಬ್ರೇಕ್ಔಟ್ ಅಲ್ಲ ಇದು. ಇಲ್ಲಿಂದ ಮತ್ತೆ ಅಗೇನ್ ರಿಜೆಕ್ಷನ್ ತೊಗೊಳುತ್ತೆ. ಆಲ್ಮೋಸ್ಟು 23,99300, 23,300 ಹತ್ತತ್ರ ಬಂದಿದೆ ಮಾರ್ಕೆಟು. ಇಲ್ಲಿಂದ ಒಂದು ರಿಜೆಕ್ಷನ್ ಅಂತೂ ತಳ್ಳುತ್ತೆ ಮಾರ್ಕೆಟ್ನ ಕೆಳಗಡೆಗೆ. Let's see ಅದು ತಳ್ಳುತ್ತಾ ಬಿಡುತ್ತಾ ನನಗೆ ಗೊತ್ತಿಲ್ಲ, because ನಾನು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಇನ್ನೂ 5-10 ನಿಮಿಷ ಆಗುತ್ತೆ. ಅಷ್ಟರಲ್ಲಿ ಅದು ಮೂಮೆಂಟ್ ಏನಾರು ಆಗಿರಲಿ, because ನಾನು ಲೈವಲ್ಲಿ ನಿಮಗೆ ಕೊಡ್ತಾ ಇಲ್ಲ, ಲೈವಲ್ಲಿ ನನಗೂ ಕೊಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಅದು ಬೇಕು ಅಂದರೆ ನಾನು ಕೂಡ ಒಂದು ಎಕ್ಸಾಮ್ ಪಾಸ್ ಮಾಡಬೇಕು. Will look it on future, ಓಕೆನಾ? ಫ್ಯೂಚರಲ್ಲಿ ಎಕ್ಸಾಮ್ ಪಾಸ್ ಮಾಡಿ ಅದರದ್ದು ಥಿಂಗ್ಸು. ಇವಾಗಂತೂ ಪ್ರೆಸೆಂಟು ಅದ್ರ ಬಗ್ಗೆ ನಾನು ಫೋಕಸ್ ಮಾಡ್ತಾ ಇಲ್ಲ, ಓಕೆನಾ? ಸೊ ಇಷ್ಟು ಇವತ್ತಿಂದು ನಿಫ್ಟಿ ಕತೆ. 2 ದಿನದ ಪೇಷನ್ಸು, ಇವತ್ತಿನ ಮಾರ್ಕೆಟು ತುಂಬ ಈಸಿ. 2 ದಿನ ಲಾಸ್ ಮಾಡ್ಕೊಂಡವ್ರಿಗೆ ಇವತ್ತಿನ ಮಾರ್ಕೆಟ್ನ ಅಂದಾಜು ಮಾಡೋದು ಕಷ್ಟ ಇರುತ್ತೆ. ಸೊ ನಾನು ಅರ್ಲಿಯರ್ ಸ್ಟೇಜಸಲ್ಲಿ ಥಿಂಗ್ಸ್ನ ಫೇಸ್ ಮಾಡ್ಕೊಂಡು ಬಂದಿರೋದಕ್ಕೆ ಇವತ್ತು I am happy and completely like ಆರಾಮ್ಸೆ ಕಂಫರ್ಟಬಲಾಗಿರೋದು. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let's see.
ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಅಷ್ಟೊಂದು ಮಚ್ ಮೋರ್ ಮೂಮೆಂಟ್ ಆಗಿಲ್ಲ, but Bank Nifty traded last ಸ್ವಿಂಗ್ನ break down ಕೂಡ ಮಾಡಿದೆ ಮಾರ್ಕೆಟು. ಸೊ ಲಾಸ್ಟ್ ಸ್ವಿಂಗ್ನ ಬ್ರೇಕ್ ಡೌನ್ ಮಾಡಿದ್ಮೇಲೆ ಒಂದು ಶಾರ್ಪ್ ಡೌನ್ ಫಾಲ್ ಕೂಡ ಕೊಟ್ಟು ಹಾಗೆ ಶಾರ್ಪ್ ರಿಕವರಿ ಕೂಡ ಆಗಿದೆ. ಬಟ್ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗುತ್ತಾ ಬ್ಯಾಂಕ್ ನಿಫ್ಟಿಯಲ್ಲಿ? Don't expect, ಓಕೆನಾ? ಬ್ಯಾಂಕ್ ನಿಫ್ಟಿ don't expect ಇಲ್ಲಿಂದ ರಿಕವರಿ ಹೋಗುತ್ತೆ ಅಂತ. ಆಲ್ರೆಡಿ ನಾನು 23 22,300ರಿಂದ ರಿಜೆಕ್ಷನ್ ಆಗುತ್ತೆ ಅಂತ ಹೇಳಿದ್ದೆ. ನೀವು ಚಾರ್ಟ್ ನೋಡ್ತಾ ಇದ್ದರೆ ನಾನು ನಿಫ್ಟಿ ಚಾರ್ಟ್ ಕೂಡ ತೋರಿಸ್ತೀನಿ, ಎಷ್ಟು ಫಾಸ್ಟ್ ರಿಜೆಕ್ಷನ್ ಆಗ್ತಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇವಾಗ ನೀವು ಎಲ್ಲಿ ಟ್ರ್ಯಾಪ್ ಆಗ್ತೀರಾ ಗೊತ್ತಾ? ಇವತ್ತಿನ ಹೈ ಬ್ರೇಕ್ಔಟ್ ಆಗ್ತಿದೆ, market will go very fast ಅಂತ ಸಾಧ್ಯನೇ ಇಲ್ಲ. Market will go sideways ನಾವು. This is the sideways zone ಮಾರ್ಕೆಟಲ್ಲಿ. So market will go sideways zone because ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಸ್ಟಾರ್ಟ್ ಆಗಿರೋದಿಲ್ಲಿ, ಶಾರ್ಪ್ ಬೈಯಿಂಗ್ ಸ್ಟಾರ್ಟ್ ಆಗಿರೋದಿಲ್ಲಿ. This is the mid zone, no trading zone here. So ಇಲ್ಲಿ ನೀವು ಟ್ರೇಡ್ ಮಾಡಿದರೆ ನಿಮ್ಮ ಆ ಅಮೌಂಟ್ನ ಕಳ್ಕೊಂಡು ಹೋಗ್ತಿರೋ ಹೊರತು ಬೆಳಗ್ಗೆನೇ ಟ್ರೇಡ್ ಮಿಸ್ ಆಗಿದೆ. ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದರೂ ಒಂದು ಪ್ರಾಫಿಟ್ಟು. ಸೊ ಅದಾದಮೇಲೆ ಕಾಲ್ ಸೈಡ್ ಟ್ರೇಡ್ಸ್ ಎಲ್ಲೂ ಸಿಕ್ಕಿಲ್ಲ ಮಾರ್ಕೆಟಲ್ಲಿ, because this is not our move, this is move very critical and very different move. ಅದು ಪ್ರೀಮಿಯಂ ಮೂವ್ ಆಗಲ್ಲ, ಆ ಟೈಪ್ ಮೂವ್. ಸೊ ನಾನು ನಿಮಗೆ ನಿಫ್ಟಿ ಇವಾಗ ತೋರಿಸ್ತೀನಿ. ನಿಫ್ಟಿಯಲ್ಲಿ ನಾನು 300ರಿಂದ ರಿಜೆಕ್ಷನ್ ಆಗುತ್ತೆ ಅಂತ ನಿಮಗೆ ಹೇಳಿದ್ದೆ. ಯಾಕೆ ರಿಜೆಕ್ಷನ್ ಆಯಿತು ಅನ್ನೋದು ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೊಳ್ಳಿ. Student notes why it is rejected ಅನ್ನೋದು ಸೊ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರನೇ ನಿಮಗೆ ಹೇಳ್ತಾ ಇರೋದು, ಎನಿ ಶಾರ್ಪ್ ಫಾಲ್ ಮಾರ್ಕೆಟಲ್ಲಿ retracement always fresh sellers will active, same fresh seller started active. So ಇವಾಗ ನೀವು ಇಲ್ಲಿ ಟ್ರೇಡ್ ಮಾಡಿದರೆ you can make it some more good ಪಾಯಿಂಟ್ಸ್ನು. Almost 300ರಿಂದ ನಿಮಗೆ 282 ಬಂದಿದೆ ಅಂದರೆ ಮಾರ್ಕೆಟಲ್ಲಿ ಹೆಂಗೆ ಆದರೂ 10 ಪಾಯಿಂಟ್ ಅಂತೂ ಮೂವ್ ಆಗಿದೆ. ಇನ್ನೂ 10 ಪಾಯಿಂಟ್ ಮೂವ್ ಆಗುತ್ತೆ ಮಾರ್ಕೆಟು, ಓಕೆನಾ? ಇನ್ನೂ 10 ಪಾಯಿಂಟ್ಸ್ ಕೆಳಗಡೆ ಮೂವ್ ಆಗುತ್ತೆ. ಸ್ವಲ್ಪ ಟೇಟ ಮೀಡಿಯಾಗಂತೂ ಮೂವ್ ಆಗೇ ಆಗುತ್ತೆ, ಓಕೆನಾ? ಓಕೆ, ಕಲಿಯೋ ಅಂಥವ್ರು ನಂದು 7ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಆಲ್ಮೋಸ್ಟ್ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇದೆ. ನೀವು ನನಗೆ ಪಿಂಗ್ ಮಾಡಿದರೆ ಡೀಟೇಲ್ಸ್ ಕೂಡ ಕೊಡ್ತೀನಿ, ಓಕೆನಾ? ಸೊ ಹೋಪ್ ಇವತ್ತು ನಿಮ್ಮ ಟ್ರೇಡಿಂಗ್ಸ್ ಎಲ್ಲ ಪಾಸಿಟಿವ್ ನೋಟಲ್ಲಿ ಕ್ಲೋಸ್ ಆಗಿದೆ. ಆಪ್ಷನ್ ಬಯರ್ಸ್ಗೆ 2 ದಿನದಿಂದ ಮಾರ್ಕೆಟ್ ಮಲ್ಕೊಂಡಿತ್ತು, ಇವತ್ತು ಮಾರ್ಕೆಟ್ ಎದ್ದಿದೆ. ಸೊ ಮಾರ್ಕೆಟಲ್ಲಿ ಇವತ್ತು ದುಡ್ಡು ಮಾಡ್ಕೊಳ್ಳಿ. ದುಡ್ಡು ಮಾಡಿದರೆ ಮಾರ್ಕೆಟಿಂದ ವೀಕೆಂಡ್ನ ಎಂಜಾಯ್ ಮಾಡಿ, just move out from the market. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ಯಾರಿಗಾರು ಕಲಿಬೇಕು ಅನ್ನೋರಿದ್ರೆ 7ನೇ ತಾರೀಕು ಸ್ಟಾರ್ಟ್ ಆಗೋ ನ್ಯೂ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.